ಹೆಂಗ ಮಾತಾಡ್ತೀರಿ ನೀವು? ಸೂರ್ಯಾಗ ಯಮಧರ್ಮ ಹೋಗ್ಯಾನತ್ತ ತಂದನಂತ ಹೇಳ್ತೀರಿ. ನಿಮಗೆ ಕೇಳ್ತಾ ಈಗ ನೋಡ್ರಿ, ರಾವಣನ ಕಾಲ ಒತ್ತುತ್ತಿರು ಶಟಿವಿ.
ಯಾರು ನೋಡ್ರಪ್ಪ,
ಹಣಿಬಾರ ಬರಿತಾಳ ನೋಡಿ ಶೆಟ್ವಿ. ರಾವಣನ ಕಾಲತ್ತು ಒತ್ತುತ್ತಿಳು,
ಲಕ್ಷ್ಮಿ ಏನ್ ಮಾಡ್ತಿಳು ರಾವಣನ ಮನ್ಯಾಗ?
ಕಸ ಹೊಡಿತಿಳು. ನೋಡ್ರಿ, ಬ್ರಹ್ಮದೇವರು ಉಪಾಧಿ ಆಗಿದ, ನವಗ್ರಹಗಳು ಎಲ್ಲ ದುಡಿತಿರು.
ಅಗ್ನಿದೇವ ಅಡಿಗೆ ಮಾಡ್ತಾನ.
ಒಂದು ದಿವಸ ಇವನು ಕಾಲ ಒತ್ತುದು ಬಿಟ್ಟು ಹೋದಳಕ್ಕಿ
ಯಾರು?
ಶಟಿವಿ.
ಯಾಕಡೆ ಹೋದಳು?
ಒಂದು ಧಾಮಿನಿಟ್ಟು ಹೋದಳು.
ಹಾ ಹಾ ಹಾ.
ಬಂದಳು, ಕೇಳ್ದ ರಾವಣ, ನನ್ನ ಕಾಲ ಒತ್ತುತ್ತಿದಿ ಬಿಟ್ಟು ಎಲ್ಲಿಗೆ ಹೋಗಿದಿ ಅಂತ ಕೇಳ್ದ.
ಏನತ್ತ? ಹೌದು.
ಇಲ್ರಿ, ಒಂದು ಕೂಸು ಹುಟ್ಟಿತ್ತು, ಹಣಿಬಾರ ಬರೀಲಕ್ ಹೋಗಿದ ಅಂದಳಿಕಿ.
ಹಾ ಹಾ, ಹಣಿಬಾರ್ ಬರ್ಲ್ಯಾಕ
ಹಣಿಬಾರ ಬರೀಲಕ್ ಹೋಗಿತ್ತ. ಅಂದ್ ಹಣಿಬಾರ ನೀನೇ ಬರೀತೇನು ಅಂತ ಕೇಳ್ದವ ರಾವಣ.
ರಾವಣ ಕೇಳ್ತಾನ.
ಹೈಂದ್ರಿ ನಾನೇ ಬರಿತೀನು ಅಂದ್ರ ನಂದು ನೀನೇ ಬರ್ದಿದ್ಯ ಅನ್ನತ್ತ ಕೇಳ್ದ.
ಹೌದು.
ನಿಂದು ನಾನೇ ಬರ್ದೀನಿ ಅಂದಳಕ್ಕಿ. ನಂದು ನೀ ಬರ್ದಿದ್ದೆ ಅಂದ್ರೆ ಯಾನ ಬರ್ದಿದ್ದಿ ಹೇಳೇ ಬಿಡು ಅಂದವ. ಅವಾಗ ಶೆಟ್ಟಿ ಹೇಳ್ತಾಳ, ನನಗ ಬರಿಲಕ್ಕ ಅಟ್ಟೆ ಬರ್ತದ್ರಿ, ಹೇಳಲಕ್ಕ ಓದಲಕ್ಕ ಬರುದಿಲ್ಲ ಅಂದಳಕ್ಕಿ.
ಏನತ್ತ? ಆಹಾ, ಇದೆಂತ ಸಾಲಿ!
ಬರಿಲಕ್ಕ ಬರ್ತದ, ಓದಲಕ್ಕ ಬರಲ್ಲ ಅಂದ್ ಓದವ್ರು ಯಾರು ಅಂತ ಕೇಳಿದ ರಾವಣ, ನಿನ್ನ ಮನಿ ಒಳಗ ಬ್ರಹ್ಮದೇವರ ಉಪಾಧಿ ಆಗ್ಯಾನ, ಅವ ಓದ್ತಾನ.
ಅವ ಓದ್ತಾನ ನೋಡು, ಅಲ್ಲಿ ಹೋಗಿ ಕೇಳು.
ಅವಾಗ ಬ್ರಹ್ಮಗ ಕರೆದ್ರು, ಉಪಾಧಿ ಇದ್ದ, ಏ ನನ್ನ ಹಣಿಬಾರದಾಗ ಶೆಟ್ಟಿವಿ ಬರ್ದಾಳ, ಓದಿ ಹೇಳಂದ.
ಹೌದು.
ಅವಾಗ ಅವ ಏನನ್ಬೇಕ್ರಿ ಬ್ರಹ್ಮ, ನನಗ ಓದ್ಲಕ್ಕ ಬರ್ತದ್ರಿ, ಹೇಳಲಕ್ಕ ಬರಲ್ಲ ಅಂದವ.
ಹಾ, ಏ ಇದು ದೊಡ್ಡ ಕದ್ದಿಗೆ ಬಿತ್ತು ಮತ್ತ.
ಯಾರು ಹೇಳ್ತಾರ? ಯಮಪುರಿಗೆ ಹೋಗ್ಬೇಕಾಗ್ತದ, ಯಮಪುರಿಗೆ ಹೋಗ್ಬೇಕಾಗ್ತದ ಹೇಳಿ ಎಲ್ಲಾರು ಕೂಡಿ ಯಮಪುರಿಗೆ ಹೋದ್ರು.
ಅಲ್ಲಿ ಹೇಳ್ತಾರ ನೋಡು. ಹೌದು.
ಯಮಪುರಿಗೆ ಹೋಗುತ್ತಾನ, ಅಲ್ಲಿ ಏನ್ ನಡೀತಂದ್ರ, ಯಾರಿಗೆ ಭಸ್ಮಾಸುರಗ ಕಿರ್ಚಾರದಾಯಾಗ ಹಾಕಿ ಕಬ್ಬು ಜಗದಂಗ ನರಕದೊಳಗ ಜಗತಿರು.
ಅಂತ ಕಠಿಣ ಶಿಕ್ಷೆ ನಡೆದಿತ್ತು.
ಅಂತ ಕಠಿಣ ಶಿಕ್ಷೆ ನಡೆದಿತ್ತು ಯಾರಿಗೆ? ಭಸ್ಮಾಸುರ್ಗ.
ಹಾ ಹಾ, ಹೋಗಿ ನಿಂತು ನೋಡ್ತಾನ,
ಅವಾಗ ಇವ ಹೋದ, ಏ ರಾವಣಂದ ಏನು ಕೆಟ್ಟ ಪರಿಸ್ಥಿತಿ ನಡೆದದ ನಿಂದು, ಇದು ಯಾವಾಗ ಬಿಡುಗಡೆ ಆಗುದಂದ.
ಯಾವಾಗ ಬಿಡುಗಡೆ ಅದು ಹೋಗ್ರಂದು.
ಅವ ಭಸ್ಮಾಸುರ ಏನ್ ಅನ್ಬೇಕ್ರಿ, ರಾವಣನ ಒಬ್ಬಾನ, ಅವ ಇಲ್ಲಿ ಬಂದಂದ್ರ ನಂದು ಬಿಡುಗಡೆ ಆಗುದದ ನಾವು.
ಹಾ ಹಾ, ಇದು ನೋಡ್ರಿ ಕದ್ದಿ.
ಹೆಂಗ್ರಿ?
ರಾವಣನ ಬಾನ
ಅವ ಇಲ್ಲಿ ಬಂದ್ರ ನನ್ನ ಬಿಡುಗಡೆ ಆಗೋದು, ಇದು ಕುಂಡಿ ಕಾಲ ಹಚ್ಚಿ ಓಡ್ಲಕತ್ತತ್ರಿ.
ಎಂದ ಎಂದ ಬಂದ ನೋಡು ಮಗಲಾಗ ರಾವಣ.
ಹಂಗ ಮೊದಲ ತಿಳಿಬೇಕು. ಸುಮ್ಮ ಎಲ್ಲದಕ್ಕೆ ಧರ್ಮ ಅನ್ಕೋತ ಹೋದ್ರ ಧರ್ಮ ಅಲ್ಲ. ಸರ್ವ ಎಲ್ಲ ಏನದ, ಸರ್ವ ಎಲ್ಲ ತನ್ನಲ್ಲಿ ತಿಳ್ಕೊಂಡು ಭೇದ ಇಲ್ಲಾರ್ದಂಗ ಕಣ್ಣಿಗೆ ಒಂದೇ ಯಾವಾಗ ಕಾಣಿಸ್ತದ ಅದಕ್ಕೆ ಧರ್ಮ ಅಂದಾನ.
ದಯವೇ ಧರ್ಮದ ಮೂಲ ಅಂತ ಹೇಳಿದ್ರಿ.
ಅಂದ ದಯ ಅಂದ್ರೆ ಏನದ್ರ ಅರ್ಥ?
ಅಂದ್ರ ಆ ಆ ದಯವೇ ಧರ್ಮದ ಮೂಲ ಅಂದ್ರ ಧರ್ಮದಕ್ಕಿಂತ ಬಡ್ಡಿ, ಧರ್ಮಕ್ಕೆ ಬಡ್ಡಿ ದಯ ಅದ.
ಹೌದು.
ಅಂದ್ರ ಧರ್ಮದಕ್ಕಿಂತ ಹೆಚ್ಚಾಯ್ತು ಅಂದಂಗ ಐತಲ್ಲ ದಯ.
ಹಾ, ಇದು ಮೊದಲು ತಿಳ್ಕೋಬೇಕು ನೀವು. ಎಲ್ಲದಕ್ಕೂ ಇದು ಹೆಂಡತಿಗೆ ಎಬ್ಸನ ಧರ್ಮ ಅನ್ನೋದು, ಯಾರಿಗರಿ ಆನ್ರೆ ಕೂಡನ ಧರ್ಮ ಹಂಗಲ್ಲದು. ತನ್ನದು ಬಾಯ ನೀನು ಹೇಳಿದೆ ನಿಮ್ಗೆ, ಬಾಯಾನ ನೀರು ಬಾಯಾಗ ಹಾಕದಂಗ ಆಗ್ತದ.
ಹೌದು ಹೌದು.
ಧರ್ಮ ಅಂದ್ರೆ ಹೆಂಗದ ಕೇಳ್ರಿ ನೀವು. ಒಂದು ಮಾತು ಹೇಳ್ತೇನೆ ಧರ್ಮದ ಬಗ್ಗೆ ನಿಮಗೆ.
ಅದ್ಯಾಕೆ ಹೇಳ್ತೀರಿ ನಿಮ್ಮ ದಾನದ ಮುಗ್ದಾವೇನೆಲ್ಲ
ಅಲ್ಲ, ದಾನಂದು ಅದಾವ,
ಮಹಾರಾಜ್ರ? ನೀವು ಹಿಂಗಾಗಿ ನಮಗ ನಿಮಗ ತಕರಾರು ಬರ್ತದ.
ಮತ್ತು ಪೂರಾ ಮುಗಿಲಾಕ ಬಂದ ಧರ್ಮದ ಮಾತೇ ಹೇಳಿಕಂದ್ರೆ ಏನ್ ಹೇಳೋದು?
ಅವ್ರ ಹೊಲ ಕಡೆ ಬೀಳ್ ಬೀಳೋಲಕ್ ನಿಮ್ದು ಅಟ್ಟಿ ಹಸನ್ ಮಾಡ್ರಿ ನೀವು. ಹಾ,
ಇರ್ಲಿ ಇರ್ಲಿ ನೋಡ್ರಿ, ದಾನ ನಿಮಗೆ ಒಂದು ಮಾತು ಹೇಳ್ತ, ದಾನ ಕೆಟ್ಟದಂದರದು ಯಾಕ್ರಿ? ಯಾನು ಪಾಂಡವರು ಕೌರವರ ಒಳಗ ದಾನಸೂರ ಇದ್ದ, ಕರ್ಣ ಅವಂದು ಕೆಟ್ಟ ತತ್ತ.
ಕರುಣ. ಹಾ ಹಾ
ನಿಮಗೆ ಕೆಟ್ಟತಂದ್ರೆ ಠೀಕ್ ಅದ, ನಿಮ್ಮಂತೇನೆ ಹೇಳೋನು.
ಹಾ,
ಮೂರು ಲೋಕದೊಳಗೆ ದಾನ ಅಂದ ಕೂಡಲೇ ಕರ್ಣನ ಹೆಸರೇ ಬರ್ಲತ್ತದ ಏನಾದ್ರು ದಾನಸೂರ, ಮತ್ತ ಅದು ಹೆಸರು ಹೋಗ್ಬೇಕಾಗಿತ್ತು ನಿಮ್ಮ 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 ಮಾತಿನ ಪ್ರಕಾರ.
ದಾನಶೂರ ಕರ್ಣ. ಯಾಕೆ ಹೋಲಿಲ್ಲ? ಹೌದು.
ಮೂರು ಲೋಕದಾಗ ದಾನ ಅಂದ ಕೂಡ್ಲೆ ಕರ್ಣನ ಹೆಸರೇ ಬರ್ಲತ್ತದ.
ಹಾ ಹಾ,
ನಮ್ಮ ಭಾರತ ದೇಶದೊಳಗೆ ಒಂದು ನೂರ ನಲ್ವತ್ತು ಕೋಟಿ ಜನ ಅದ, ಒಬ್ಬರು ದಾನ ಮಾಡಿಲ್ಲೇನು? ಮತ್ತ ಅವಂದೇ ಒಂದು ಹೆಸರು ಹೆಂಗ್ ಬರ್ಲತ್ತದ ಈಗ? ಏನ್ರಿ ಹಿಂಗ್ ಮಾತಾಡಿದ್ರ?
ಧರ್ಮ ಅಂದ ಕೂಡ್ಲೆ
ಧರ್ಮರಾಜನ್ ಒಂದೇ ಹೆಸರು ಬಂದು ಬಿಡ್ತದ.
ಬರೋಲ್ಲ ಖರೆ. ಒಂದು ಮಾತಂದ್ರಲ್ಲ ಮಾತು ಗುರುಜಿಯವರು, ಯಾವ ಧರ್ಮ ಯಾವನಲ್ಲಿ ಇರ್ತದ ನೋಡು, ಅವ ಅಹಿಂಸ ಇರ್ತಾನತ್ತ, ಹಿಂಸ ಮಾಡಂಗಿಲ್ಲತ್ತವ.
ಏನತ್ತ ಅಂದ್ರ
ಹಿಂಸ ಮಾಡಂಗಿಲ್ಲ ಅಂದ್ರೆ ಯಾರಿಗೆ ಹೊಡುದು ಬಡುದು ಕಡುದು ಇಂಥದ್ದು ಮಾಡಂಗಿಲ್ಲತ್ತ. ಮತ್ತು ಧರ್ಮರಾಜ ಯಾರಿಗೆ ಕೈನೇ ಹಚ್ಚಿಲ್ಲ.
ಸತ್ಯ ಕೇಳು.
ಹಾ ಹಾ,
ಮೂರು ಸತ್ಯ ಅಂದ ಕೂಡಲೇ ಜಗತ್ತದೊಳಗೆ ಯಾರ ಹೆಸರು ಬರ್ತಾರಿ? ಹರಿಚಂದ್ರನ ಹೆಸರು.
ಹರಿಶ್ಚಂದ್ರ
ಮೂರೇ ಹೆಸರು ಇನ್ನ ಇವು ಮೂರು ಬಿಟ್ಟು ಓಡಾಡಿಲ್ಲ. ಮತ್ ನೀವರೇ ಶಿಕ್ಷಕರಿದ್ದೀರಿ, ಬಹಳ ಮಂದಿಗೆ ಟಿಂಗಾಲ್ ಮಾಡಿ ಮಾತಾಡೋರಿದ್ದೀರಿ, ಧರ್ಮದ ಯಕ್ಷಾನ ಹೇಳೋರಿದ್ದೀರಿ, ಬಾಯಾಗ ಸುದ್ದ ಮಾತಾಡೋರಿದ್ದೀರಿ.
ಯಾನ್ ಮಾ ಏನು ಮಾಡ ಏ ವಚನತ್ ಭಾಳ ಸೂತ್ರಿ, ಒಂದು ತುಸು ಮಾರ್ಲ್ಯಾರೆ ಮಾತಾಡ್ತಾರ ನೋಡು.
ಹಂಗ ಧರ್ಮದ ಮಾತು ಹೆಂಗ ಇರ್ಬೇಕಂದ್ರ ಭೇದ ಇರಬಾರ್ದು. ಕೊಟ್ಟದ್ದು ಒಬ್ರಿಗೆ ಕೊಟ್ಟಾನಂದ್ರ ಅದು ಕಡ ಆಯ್ತು, ಅದು ಧರ್ಮ ಅನ್ನಂಗಿಲ್ಲ.
ಹೌದು,
ನಾವೊಂದು ಹತ್ತು ರೂಪಾಯಿ ನಿಮಗೆ ಕೊಟ್ಟಿದ ತಿಳ್ಕೊರಿಂದ, ನೀವು ಒಂದು ಒಂದು ವರ್ಷ ಬಿಟ್ಟು ನನಗ ನನಗ ಪನ್ನಾಸ್ ಕೊಟ್ಟಿರಿ ಅಂದ್ರೆ ಧರ್ಮ ಅಲ್ಲದು.
ಅದ್ರ ಬಡ್ಡಿ ಗಂಟ ಕೂಡಿ
ನಾವೊಮ್ಮೆ ಹತ್ತು ಕೊಟ್ಟಿದ, ನೀ ಪನ್ನಾಸ್ ಕೊಟ್ಟಿದಿ, ಇದಕ್ಕೆ ಧರ್ಮ ಅನ್ನೋದಿಲ್ಲ.
ಅದ್ರ ಕಡ ಮುಟ್ಸಿದಿ,
ಅದಕ್ಕ ಸತ್ಯವಾನನ ಸತ್ಯವಾನ ಸತ್ತ ಆಕಿ ತನ್ನ ಗಂಡನ ಎಬಸುಕೊಂಡ್ಲು.
ಬೇಡದಳು ಹೋಗಿ.
ಅದು ಫಲ ತನ್ನ ತನ್ನ ಗಂಡನ ಫ ಎಬಸದಂಗ ಇನ್ನೊಬ್ಬರಿಗೆ ಬೇಡಿದ್ರೆ ಈಕಿನಲ್ಲಿ ಎಲ್ಲಾ ಧರ್ಮ ಒಂದೇ ಅದ.
ನೀವೆಲ್ಲ ಕೂತವರಿಗೆಲ್ಲ ನಾವು ಒಂದೇ ನಮೂನೆ ನೋಡಿದ್ರೆ ತುಕಾರಾಮ ಮಹಾರಾಜರ ಧರ್ಮ ಬ್ಯಾರೆ ಇಲ್ಲ, ಎಲ್ಲರಿಗೂ ಒಂದೇ ಕೈಲೇ ನೀಡ್ಯಾರ. ನಾ ಕೈಲೇ ನೀಡುವಂದ್ರೆ ಎಲ್ಲರಿಗೆ ಕರೆಕ್ಟ್ ಅದೇ ಕೈಲೇ ನೀಡಿದ್ರೆ ಇದು ಧರ್ಮ.
ಹೌದು
ಇವ ನಮ್ಮವನ ನಮ್ಮ ಮರಗವನ ಪೂಜಾರಿ, ಅಮೋಘಸಿನ ಪೂಜಾರಿ, ಮಲ್ಕಾರ್ಸಿನ ಪೂಜಾರಿ ಬ್ಯಾರೆ ಬ್ಯಾರೆ ಕೈಲಿ ದಾನ ಮಾಡ್ಲತ್ತಂದ್ರೆ ಧರ್ಮ ಅಲ್ಲ, ತಪ್ಪತದಿದು.
ಹೌದು ಹೌದು.
ಹಂಗ ನಮ್ಮ ಶಾಸ್ತ್ರದ
ನಿಮ್ಮ ಶಾಸ್ತ್ರ ಬರೋಬರಿ ಅದು ಖರೆ. ಈ ಕಡೆ ಉಪ್ಪರಟ್ ಕಾಣಿಸ್ತದ ಶಾಸ್ತ್ರ.
ಇಲ್ಲ. ಹೆಂಗ್ಯಾಕಿರಲ್ಲ ಅವ್ರು, ಅವ್ರು ಸುತ್ತ ಅವ್ರ ಇರ್ತಾರೆ. ಇಂದ ಹೆಂಗೆ ಅಂದ್ರೆ ಕೊಟ್ಟಲಿಗೆ ಅನ್ಕಿತ್ತ ಸರ್ಗಳು ಹುಚ್ಚಾಗ್ಯಾರಿಂದ.
ಕೊಟ್ಟಲಿಗಿ ಇನ್ ಮಹಾರಾಜರ ಬರೇ ಕೊಟ್ಟಲಿಗೆನ್ಕಿಂತ ಇಲ್ಲಿ ಹುಚ್ಚಾಗ್ಯಾರ ತಿಟ್ಟು ಅನ್ಬಾಡ್ರಿ.
ಕೊಟ್ಟಲಿಗೆ ಏನದ
ಇನ್ನು ಮುಂದೆ ಯಾವಾಗಲೂ ಹುಚ್ಚೇ ಇವರು.
ನಾ ಹೇಳ್ತಾ ನಿಮ್ಗೆ ಯಾವಾಗ ಅಲ್ಲಿ ಹುಡುಗಟಿಗೆ ನಾ ಮಾತು ಹೇಳ್ತಾ, ನಮ್ಮ ನಗಚರ್ಕಿ ಕತ್ತಿ ಅದಕ್ಕಿರ್ತಾವ.
ಕೊಟ್ಟಲಿಗಾಗಿ ಎಟ್ಟು ಕೊಡ್ಬೇಕಟ್ಟು ಕೊಟ್ಟೆ ಬಂದಿದ್ದೇವೆ ಅಲ್ಲಿಗ. ಇಲ್ಲಿ ಹೊಸ ಇಂಜೆಕ್ಷನ್ ಚಾಲೂನಿ ಅದು ಮತ್ತೆ.
ನಾವು ಯಾಕೆ ಹಾಸ್ಯ ಕೊಡ್ತೇವೆ ನಿಮಗ?
ಹಾ, ಇದು ಯಾನು ಇವು ಕೆಲಸಕ್ಕೆ ಬಾರದು ಮಾತತ್ ನೋಡಿ ಇವು.
ಅದು ಟಿಂಗಲ್ ಮಾ ಕೆಲಸಕ್ಕೆ ಬಾರ್ದಲ್ಲ, ಟಿಂಗಲ್ ಮಾತು ಅದಕ್ಕೆ ಎದ ಇವು ಎದಕ್ಕೆ ಕೊಡ್ತಾರ? ನಾ ಒಬ್ಬನೇ ಕೊಡ್ತೀನಿ ನಾನು. ನಮ್ಮ ಮನ್ಯಾಗ ಅವನು ಎಷ್ಟೋ ಸಾಧು ಸತ್ಪುರುಷರು ಯೋಗಿ ಋಷಿ ಮುನಿಗಳು ಎಷ್ಟು ಮಂದಿ ಪ್ರವಚನ ಹೇಳವ್ರ, ಈ ಎಲ್ಲಾರು ಕೊಡ್ತಾರೆ. ನೀವು ಭಾಳ ಪಂಡಿತೇನ ಅದಕ್ಕೆ ಟಿಂಗಲ್ ಮಾಡ್ತಾಡ್ಲಕ್ಕ. ನಿಮ್ಮಲ್ಲಿ ಏನಾರು ಕುಬಿದ್ರೆ ಅದಕ್ಕೆ ಮುರಿದ ಕತಿ ಹೇಳಬೇಕು.
ಇಟ್ಟಂಗ್ ಶಾಣೆ ಆದ್ರತ್ತಿನ ಬರ್ತಾ ಬರ್ತಾ ಇವರು.
ಯಾವಾದೇ ವಿಷಯ ನಾವು ಹೇಳ್ದೇವು ಅಂದ್ರೆ ಅದಕ್ಕೆ ಮುರಿದ ಕತಿ ಹೇಳಬೇಕು, ಅದಕ್ಕೆ ಟಿಂಗಲ್ ಮಾಡಿ ಹಾಸ್ಯ ಮಾಡೋದಿಲ್ಲ. ಇದಕ್ಕೆ ಏನತ್ತಾರ, ಇದಕ್ಕೆ ಕಲಾವಂತಾರ.
ನಾ
ಏ ತುಕಾರಾಮ್ ಮಹಾರಾಜ್ ಒಂದು ಹೇಳೋದಕ್ಕೆ ಅದಕ್ಕೆ ಮುರಿದು ಮತ್ತೊಂದು ಹೇಳ್ದತ್ತ ಅನಿಸ್ಕೋಬೇಕು. ಅದಕ್ಕೆ ಟಿಂಗಲ್ ಮಾಡಿದ್ರೆ ಹೆಂಗಸರು ಮಾಡ್ತಾವ ಹಿಂಗ.
ನಾ ಎರಡೆರಡು ತಾಸು ನಿಮ್ಮಂಗೆ ಮಾತಾಡೋದಿಲ್ಲತ್ತ ನೋಡು. ಎರಡೆರಡು ತಾಸು ನಿಮ್ಮಂಗೆ ಮಾತಾಡೋದಿಲ್ಲ, ನಿಮ್ಮಂಗೆ ಮಾತು ಬರೋದಿಲ್ಲ, ಮಾತಾಡೋದಿಲ್ಲ, ನಿಮಗೆ ಬರಂಗಿಲ್ಲ, ಅದಕ್ಕೆ ಮಾತಾಡಂಗಿಲ್ಲ.
ಒಂದು ಮಾತು ಹೇಳ್ತೀನಿ ಕೇಳ್ರಿ ಮಾಸ್ತಾರ.
ಬರುದೇ ಹಿಂದಿಂದ ಬಂದು ಒಂದು ಎರಡು ಸಂದ ಹಾಡಿ ಏನು ಹುಡಿರಿ ಆಟ ನೀವು.
ಒಬ್ಬ ಕಳ್ಳ ಇದ್ದತ್ತ, ಕಳ್ಳ ಹೋಟೆಲ್ದಾಗ ಚಮಚ ತುಡುಗು ಮಾಡ್ಲಕ್ ಹೋಗಿದತ್ತ.
ಚಮಚ ಸ್ಪೆಷಲ್ ತುಡುಕ್ ಕಾಣಿಸ್ತಾ ನೀವು.
ಚಮಚ ತುಡುಗು ಮಾಡ್ಲಕ್ ಹೋಗಿತ್ತ ಹೋಟೆಲ್.
ಯಾನ್ ತೆಗದಿರಿ ಮಹಾರಾಜರ ಆಟ? ಎರಡು ರೂಪಾಯಿ ಎಲ್ಲಿ ಕೇಳ್ರಿ, ಎರಡು ರೂಪಾಯಿ ಕೊಟ್ರಿ ಚಮಚ ಸಿಗ್ತಾವ, ಚಮಚ ತುಡುಗು ಮಾಡಿ ಏನಂತೀರಿ?
ಇವ್ರಿಗೆ ಇವು ಚಮಚ ಅದಾವ. ಏ ಈ ಚಮಚ ಅಲ್ಲೋ, ಯಾವ ಹೋಟೆಲ್ ಹೇಳ್ತೀನಿ ನಾ?
ಯಾವುದು?
ಫೈವ್ ಸ್ಟಾರ್ ಹೋಟೆಲ್ ಹೇಳ್ತೀನಿ ನಿನಗ.
ಹಾ ಹಾ, ಅಲ್ಲಿ ಅಂಥವು ಇರ್ತಾವ ಚಮಚ,
ಹಾ, ಆ ಚಮಚದ್ ಹೇಳತ್ತಿದ್ನ, ಈ ಚಮಚಗಳದ್ ನೀ ಕೇಳತ್ತಿದಿ.
ಅಲ್ಲೆಲ್ಲ ಬಂಗಾರದಿರ್ತಾವೇನ್ರಿ?
ಹಾ, ಅಂತ ಹೋಟೆಲ್ದಾಗ ಒಬ್ಬ ತುಡುಗ್ ಹೋಗಿದ.
ನಾ ಇವೇ ಹೋಟೆಲ್ದಾನ ಎರಡು ರೂಪಾಯಿ. ಹಾ ಹಾ
ತುಡುಗ್ ಹೋದ ಹೋಗೋಣ, ಇನ್ನೊಬ್ಬ ತುಡುಗ್ ಹೋದ ಒಂದು ನೋಡಿ ಅದೇ ಹೋಟೆಲ್ಗೆ.
ಹಾ ಹಾ, ಅದೇ ಹೋಟೆಲ್ಗೆ.
ಇವ ಕುತ್ತಲ್ಲಿ ಚಾ ಕುಡಿದು ಒಂದು ಚಮಚ ತುಡುಗು ಮಾಡ್ದ, ತನ್ನ ಪ್ಯಾಂಟಿನ ಕಿಶೆಲ್ ಹಾಕೊಂಡು.
ಹೌದು.
ಈಗ ದೇವರಾಡು ಟೈಮ್ ಆಗ್ಯದೇನ್ರಿ? ಏನ ಅರ್ಧ ತಾಸ?
ಹಾಂ ರೀ.
ಹಾ, ಮತ್ತ ಅರ್ಧ ತಾಸನಾಗ ಹಾಡೋದು ಮೌನ
ಇಲ್ಲ, ಆ ಕಡೆ ಬಾಜೆ ಚಾಲು ಆಯ್ತಂದ್ರೆ ಈ ಕಡೆ ಕೆಲಸ ಕೊಡಂಗಿಲ್ಲ.
ಇಲ್ಲ. ದೇವ್ರು ಇಲ್ಲೇ ಬರ್ತಾನ ಹೆಂಗ?
ಹಿಂಗೆ
ಇಲ್ಲ ಇಲ್ಲ ಬಿಡು ಬಿಡು. ಮತ್
ವಿಷಯ ಚಂದಾಗಿ ವಿಷಯ ಪ್ರಸ್ತಾವನೆ ಆಗ್ಬೇಕಾದ್ರ ಆ ಕಡೆ ದೇವ್ರದ ಕಾರ್ಯ ನಡೆದಿತ್ತು ತಿಳಿರಿ ನೀವು. ನಾವು ನೀವು ಎಲ್ಲರೂ ಕೂಡಿ ಆ ದೇವ್ರ ಕಾರ್ಯ ನೋಡೋಣತ್ತ. ಯಾಕತ್ತ ಈಗ ಅವ್ರ ಗುರುಜಿನೂ ಡೊಕ್ಕೊಂಡು ಆ ಕಡೆ ಎಲ್ಲೇ ದೂರ ಹೋಗಿ ಕೂತಾರ ಅವರು.
ಅಲ್ಲಲ್ಲ, ಈಗ ಇಲ್ಲಿಗೆ ಬರ್ತಾನೆ ದೇವ್ರ, ಅಲ್ಲೇ ಹೋಗ್ಬೇಕ್ರಿ. ಎಲ್ಲಿ ಆಡ್ತಾನ ಅಲ್ಲಿ?
ಹಾ
ಇರ್ಲಿ, ಇದೊಂದು ವಿಷಯ ಮುಗಿಸುನು, ಎಲ್ಲಾರು ಕೂಡಿಕೇಸಿನ ಆ ಕಡೆ ಹೋಗುನು. ಮುತ್ತೆ ಆಡ್ದಂದ್ರೆ ಮುಂದೆ ಮುಗೀತದ ಹಾಡಿಕಿ, ಸಜ್ಜು ಕುಂಡ್ರಲ್ಲ.
ಹೌದು,
ಇರ್ಲಿ, ಒಂದು ಕತಿ ಎಲ್ಲಿ ಬ ಯಾವ್ದು ಬಂದಿತ್ತು?
ಚಮಚ
ಹಾ, ಚಮಚ ತುಡುಗು ಮಾಡಿ ಹೋಟೆಲ್ದಾಗ ಒಬ್ಬ ಕೂತ, ಇನ್ನೊಬ್ಬ ಪೇಶಲ್ ತುಡುಗು ಮಾಡವ ಬಂದ.
ಅದೇ ಫೈವ್ ಸ್ಟಾರ್ ಹೋಟೆಲ್ಗೆ.
ಅದೇ ಹೋಟೆಲ್ಗೆ ಬಂದ, ಇವ ತುಡುಗು ಮಾಡುದವ ನೋಡ್ದ.
ಹಾ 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 ಹಿಂಗಿದ್ದಾನೆ ತುಡುಗು ಮಾಡವ.
ಆ ಇದ್ದ ನೋಡ್ದ, ಅವ ಏನು ಮಾಡ್ದ ಗಲ್ಲಾದ ಮಾಲಕಗ, ನಾವೊಂದು ಜಾದು ಅದ್ರಿ ನನ್ನಂತಿಲಿ ಒಂದು ಜಾದು ಮಾಡ್ತೀನ್ರಿ ಅಂದವ.
ಹೌದು,
ಏನ್ ಜಾದು ಮಾಡ್ತಾವ? ಹೋಟೆಲ್ದನ ಮಂದಿ ಹೊರಗೆ ಬಿಡಬೇಡ್ರಿ, ನನ್ನ ಜಾದು ಹೊರಗೆ ಹೋಯ್ತದ, ಮಂದಿ ಫೇಲ್ ಆಗ್ತದ, ನನ್ನ ಜಾದು ಎಲ್ಲ ಮಂದಿ ಒಳಗೆ ಇರ್ಲಿ ಅಂದವ.
ಬೆಕ್ಕದಟ್ಟು ಕಚ್ಚಿ ಸಿಗಿಸ್ಕೋರಿ ನೀವು, ಏನೂ ಆಗುದಿಲ್ಲ.
ಅವಾಗ ಏನ್ ಮಾಡ್ದ, ಏನ್ ಮಾಡ್ತೇವ ಜಾದು ಅಂದ. ನೋಡ್ರಿ, ನಾವೊಂದು ಚಮಚ ತೊಗೊಂಡು ನನ್ನ ಕಿಶೆದಾಗ ಹಾಕೊಂಡ್ರೆ ಇನ್ನೊಬ್ಬನ ಕಿಶೆದಾಗ ಹೋಗ್ತದ್ರಿ ಚಮಚ ಅಂದವ. ನೋಡಿದವ ಇವ ತುಡುಗು ಮಾಡಿ ಹಾಕೊಂಡದ್ ನೋಡಿದ.
ನೋಡ್ರಿ ಜಾದು.
ಅವಾಗ ಏನ್ ಮಾಡ್ದ, ಇಂಥ ಜಾದು ಹೇಳ್ತಂದ್ರೆ ಹೇಳಂದವ.
ಹಾ ಹಾ
ಒಂದು ಚಮಚ ತೊಗೊಂಡು ಏನ್ ಮಾಡ್ದ, ತರ್ನ ನನ್ನ ತರ್ನ ನನ್ನ ತರ್ನ ನನ್ನ ಮಾಡ್ದ, ತರ್ನ ನನ್ನ ತರ್ನ ಜಾದು ಹಿಂಗ ಮಾಡಿ ತರ್ನ ನನ್ನ ತರ್ನನ್ನ ಮಾಡಿ ತನ್ನ ಕಿಶೆದಾಗ ಹಾಕೊಂಡ, ಅವನ ಕಿಶೆದಾಗ ಹೋಗ್ಯಾದ ನೋಡ್ರಿ ಅಂದಿವ.
ಹೆಂಗ ಏ ಬಿರುಸ್ ಚಮಚ.
ಹಂಗ್ಯಾಂಗ ಹೋಗ್ತದ ಅಂತ ಹೇಳಿ ಎಲ್ಲ ಹೋಟೆಲ್ದಾಗ ನಿಂತವ್ರ ಅಂದ್ರು, ಏ ನೋಡು ನಿನ್ ಕಿಶೆದಾಗ, ಅವ ಮೊದಲೇ ಹಾಕೊಂಡುದು ನೋಡಿದಿವ.
ಹೌದು ಹೌದು ಹೌದು,
ಏ ಅಂತ ಜಾದು ಮಾಡ್ದೆವು, ಯಾನ್ ಭಾರಿ ಜಾದು ಮಾಡ್ದಿ, ಏನು ಶಾಣೆ ಇದ್ದಿ ನೋಡ್ರಿ. ನಾ ನನ್ನ ಕಿಶೆದಾಗ ಹಾಕೊಂಡ್ರ ಅವನ ಕಿಶೆದಾಗ ಹೋಗಂಗ ಇದು ತೆಗೆದು ಕೊಟ್ಟಿನ್ರಿ ನಾ.
ಅಂತ ಜಾದು ನನಗೆ ಬಲ್ಯ.
ಅಂತ ಜಾದು ನನ್ನ ಬಲ್ಲಿ ಅದ್ರಿ, ನನಗೆ ಯಾನ್ ಕೊಡ್ತೀರಿ ಕುಡ್ರಿ ಅಂದು ಹೋಟೆಲ್ದವನಿಗೆ.
ಹಾ ಹಾ ಹಾ
ಅವ ಏನಂದತ್ತ, ಈ ಅಡ್ಡೊತ್ತು ನಾಷ್ಟ ಮಾಡಿ ಹೋಗು, ಭಾರಿ ಶಾಣೆ ಇದ್ದೀನಿ ಅಂದವ.
ಹೌದು ಹೌದು ಹೌದು. ಚಮಚ ಚಮಚಾನು ಹೊಡೆದ.
ನಾ ಕೇಳ್ತ, ಯಾ ನೀವು ಹಾಕೊಂಡ ಅವ್ ಖರೆ ತುಡುಗೋ, ಯಾವ ಅವ ಅವ ಜಾದು ಮಾಡಿ ಹೇಳವ್ ಖರೆ ತುಡುಗು.
ಇವರೇ ತುಡುಗರು ಕಾಣಿಸ್ತಾರ ತಿನ್ನ ಎಲ್ಲದ್ರಾಗ.
ಹಿಂಗ ಜಗತ್ತದೊಳಗೆ ಕೆಲಸ ಮಾಡಿದ್ರ ಅಲ್ಲ, ಯಾಕೆ ಮಾಡ್ತದಿದು ಅಂದ್ರೆ ಜನಕ್ಕ ಆನಂದ ಕೊಟ್ಟು ನಗನಗುತ್ತ ಒಂದೊಂದು ವಿಷಯಗಳನ್ನು ಕೊಟ್ರೆ ಅವ್ರ ಮನಸ್ಸಿನಲ್ಲಿ ಇಳಿತದ.
ಈ ದೈವಕ್ಕೊಂದು ಮಾತು ಹೇಳುದದ, ಐದಾರು ಫಳಿ ಅಲ್ಲ ಹತ್ತು ಫಳಿ ಐತಿ ಈಗ. ಈ ಗುರೂಜಿ ಕೈಮೆ ಕೇಳ್ತೇವೆ ನಾವು, ಒಂದು ದಿನಾರೇ ಧರ್ಮದ ಸಮರ್ಪಕವಾದ ಇದೇ ಧರ್ಮ ಅಂತ ಹೇಳಿದ್ರ ವ್ಯಾಖ್ಯಾನ ಹೇಳಂದ್ರೆ ಹಿನಾತನಾದ್ರ ವ್ಯಾಖ್ಯಾನ ಹೇಳಕ್ಕೆ ಬರೋದು.
ಇನ್ನು ಮುಂದೆ ಹೇಳೋರು ಅದಾರ, ಇನ್ನು ಮುಂದಿನ ಸಭಾದಾಗ ಹೇಳೋರು ಅದಾರ.
ಯಾವಾಗ ಹೇಳ್ತಾರೇನಾ? ಹಾ ಹಾ ನೋಡೋಣತ್ತ.
ಅದಕ್ಕೆ ಇರಲಿ, ಇಲ್ಲಿವರೆಗೆ ಬಹಳ ಭವ್ಯವಾದಂಥ ಈ ಕಾರ್ಯಕ್ರಮ ಮಾಡ್ರಿ. ಇಪ್ಪತ್ತು ದೇವರುಗಳನ್ನು ಕರೆಸಿಕೊಂಡು ದೊಡ್ಡ ಕಾರ್ಯಕ್ರಮ ಇದು. ಸಿದ್ಧಟಿಗಿ ಇದು ಹಿಂದೆ ಮುಣುಗುದಲ್ಲ, ಸದಾ ಇದು ಇರುವುದೇ. ನಮ್ಮ ಜಾಲ್ಯಾಳದವರು ಊರು ಸಣ್ಣದಿದ್ದರೂ ಕೂಡ ಬಹಳ ದೊಡ್ಡ ಖರ್ಚ, ಕುಸ್ತಿ ಮತ್ತು ಎಂತಿಂಥ ಊಟದ ವ್ಯವಸ್ಥೆ ಇದೆಲ್ಲ ಮಾಡಿಕೊಂಡು ಈ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಾರೆ.
ಹೌದು,
ನಿಮಗೆ ಅಮೋಘ ಸಿದ್ಧ ಮಾಧುಲಿಂಗ ಗುರು ಸೋಮಲಿಂಗ ಇದು ಸದ್ಬುದ್ಧಿ ಕೊಡ್ಲಿ. ಎಲ್ಲಾರ ಕಮಿಟಿ ಅವರಿಗೆ ಉತ್ಸವ ಕೊಟ್ಟು ಯಾವಾದು ಮಾತು ಕಿಂಕ ಬರಬಾರ್ದು. ನಾವು ಎಲ್ಲರೂ ಕೂತು ಆ ಸಮಾಜಕ್ಕೆ ಆ ಕಮಿಟಿಗೆ ನಾವೆಲ್ಲರೂ ಕೂಡ ಒತ್ತಡ ಮಾಡಿ ಅದಕ್ಕೆ ಆಶೀರ್ವಾದ ಮಾಡಿದ್ವಿ ಅಂದ್ರೆ ಅದು ಹಾಗೆ ಬೆಳ್ಕೋತ ಹೋಗ್ತದೆ. ಎಲ್ಲರೂ ಎರಡು ಮಂದಿ ಕೂತು ಕಟ್ಟಿ ಮ್ಯಾಗ ಕೂತು ಅವ ಆಟ ಕೊಟ್ಟನ ಪಟ್ಟಿ, ಇವ ಇಟ್ಟು ಕೊಟ್ಟನ ಪಟ್ಟಿ, ಯಾರ್ಯಾರು ಎಟ್ಟು ಕೊಟ್ಟಿರ್ತಾರ ಪರಮಾತ್ಮ ನೋಡೋರಿರ್ತಾನೆ. ಅದಕ್ಕೆ ಇಂಥ ಒಂದೊಂದು ಊರಾಗ ನಾವು ಧರ್ಮದ ಸಭಾ ಹೇಳ್ಕೊತ ಹೊಂಟಿದ್ ಯಾಕೆ ಎಲ್ಲರೂ ಕಮಿಟಿ ಒಳಗೆ ಜಗಳ ಆಗ್ತಾವ. ಅದು ಆಗ್ಲಾರ್ದಂಗೆ ತಾವು ಮಾಡುವುದಿಲ್ಲ.
ಆಗ್ತಾವ ಆಗ್ತಾವ.
ಇಂದಿನ ದಿವಸ ಇಂಥ ಒಂದು ಸತ್ಕಾರ್ಯ ನಡಿಬೇಕಾದ್ರೆ ಜಗತ್ತದೊಳಗೆ ಬಹಳ ದೊಡ್ಡದದ. ಅದಕ್ಕೆ ಇಲ್ಲಿವರೆಗೆ ಈ ಕಾರ್ಯಕ್ರಮ ಹಮ್ಮಿಕೊಂಡು ತಾವೆಲ್ಲರೂ ಕೇಳಿರಿ ಮತ್ತು ಸಾಕಾಗಟ್ಟು ಈ ಎರಡೂ ಮೇಳಕ್ಕೆ ತಾವು ಆಶೀರ್ವಾದ ಮಾಡಿರಿ ಅನ್ನೋಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮ ಇಲ್ಲಿಗೆ ಮುಗೀತದ. ಅದಕ್ಕೆ ಎಲ್ಲರಿಗೂ ನಮಸ್ಕಾರಗಳು ಮತ್ತು ಮುತ್ತಿ ಆಡೋದಾನಿ.
ಎಲ್ಲರಿಗೆ ನಮಸ್ಕಾರಗಳು.